ನಮಸ್ಕಾರ ವೀಕ್ಷಕರೇ, ನಾವು ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದ ರಾಜಾಜಿನಗರದಲ್ಲಿದ್ದೀವಿ. ಏಪ್ರಿಲ್ ಇಪ್ಪತ್ತಾರನೆಯ ತಾರೀಕು ಎಲೆಕ್ಷನ್ ಇದೆ. ಕ್ಯಾಂಪೇನ್ಗೆ ಇನ್ನೇನು ಕೆಲವೇ ದಿನ ಬಾಕಿ ಇರುವಂಥದ್ದು ಕ್ಯಾಂಪೇನ್ ಮುಗಿಲಿಕ್ಕೆ. ಸೊ ನಮ್ಮ ಜೊತೆಗೆ ಒಬ್ರು ಹಿರಿಯ ನಾಗರಿಕರಿದ್ದಾರೆ. ಸರ್ ಸರ್ ನಮಸ್ತೆ.
ನಮಸ್ಕಾರ.
ಸರ್, ಯಾರು ವಿನ್ ಆಗ್ಬೋದು ಸರ್ ಈ ಸಲ?
ಅದು ಹೇಳೋಕ್ಕಾಗಲ್ಲ,
ಹ್ಮ್ ಹತ್ತು ವರ್ಷ narendra modi ಆಡಳಿತದ ಬಗ್ಗೆ ಏನ್ ಹೇಳ್ತೀರಿ? ಖುಷಿ ಕೊಟ್ಟಿದ್ಯಾ ನಿಮಗೆ?
ಏನು ಕೊಟ್ಟಿಲ್ಲ.
ಖುಷಿ ಕೊಟ್ಟಿಲ್ಲ. ಯಾಕೆ ಯಾಕೆ ಸಾವ್ಕಾರ್ರೆ?
ಇಲ್ಲ, ಎಲ್ಲ ರೇಟ್ ಜಾಸ್ತಿ ಆಗಾಯ್ತು.
ಹ್ಮ್ ಅಚ್ಚೇ ದಿನ ಬಂದಿಲ್ಲ ನಿಮಗೆ?
ಇಲ್ಲ,
ರೇಟ್ ಅಂದ್ರೆ ಯಾವ ತರ ಎಲ್ಲ ಹೊರೆ ಆಗಿದೆ?
ಪ್ರತಿಯೊಂದು ರೇಟ್ ಆಗ, ಬಸ್ ರೇಟ್ ಜಾಸ್ತಿ, ಆಟೋ ರೇಟ್ ಜಾಸ್ತಿ, ಪೆಟ್ರೋಲ್ ರೇಟ್ ಜಾಸ್ತಿ, ಡೀಸೆಲ್ ರೇಟ್ ಜಾಸ್ತಿ, ರೇಷನ್ನು, ಹೋಟ್ಲು ತಿಂಡಿ ಅದೂ ಜಾಸ್ತಿನೇ ಮಾಡವ್ರೆ. ಕಾಫಿ ಟೀ ಕುಡಿಯೋಕ್ಕಾಗಲ್ಲ, ಆ ಥರ ಮಾಡಿಬಿಟ್ಟವ್ರೆ.
ನಿರೀಕ್ಷೆಯಲ್ಲಿದ್ರೆ ಹತ್ತು ವರ್ಷದಲ್ಲಿ ನಿಮ್ಮ ಜೀವನ ತುಂಬಾ ಚೆನ್ನಾಗಾಗತ್ತೆ
ಏನು ಪ್ರೇ ಏನು ಪ್ರಯೋಜನ ಮಾಡಿಲ್ಲ ಬಿಡಿ ಅವರಿಂದ, ಏನು ಇದು ಆಗಿಲ್ಲ. ಅವ್ರ ಸ್ವಂತಕ್ಕೇನೋ ಇದು ಮಾಡ್ಕೊಂಡ್ರಷ್ಟೇ, ಪಾರ್ಟಿ ಅವ್ರು ಉದ್ಧಾರ ಆಗವ್ರೆ ಹೊರತು ಜನರೇನು ಉದ್ಧಾರ ಆಗಿಲ್ಲ.
ಸರ್? ಈಗ ಈ ಬಾರಿ ಎಲೆಕ್ಷನ್ ಅಲ್ಲಿ ಬಿಜೆಪಿ ಅವರು ರಾಮ ಮಂದಿರ ಕಟ್ಟಿದೀವಿ, ಅದಕ್ಕೋಸ್ಕರ ವೋಟ್ ಹಾಕಿ ಅಂತ ಕೇಳ್ತಿದ್ದಾರೆ, ಏನ್ ಅಂತೀರಿ?
ಅವ್ರು ಅವರು ಸ್ವಂತ ದುಡ್ಡು ಹಾಕವ್ರ? ರಾಮ ಮಂದಿರ ಕಟ್ಸೋರು ಕರೆಕ್ಟು. ಸಿನಿಮಾ ಆಕ್ಟ್ರೆಸ್ ಎಷ್ಟು ಜನ ಇದ್ದಾರೆ? Telugu actress, Kannada actress, Hindi actress, Tamil actress, ಎಲ್ಲರ ಆಕ್ಟ್ರೆಸ್ಸಿಂದ ಬಂದ್ಬಿಟ್ಟು ದುಡ್ಡು ತಗೊಂಡು ಇದು ಮಾಡವ್ರೆ. ಬಡವ್ರ ಹತ್ರ ಯಾರ ಹತ್ರ ದುಡ್ಡು ಇಸ್ಕೊಂಡವ್ರ ಅವರು? ಬಿ ಜೆ ಪಿ ಅವರು ಒಂದು ರೂಪಾಯಿ ಊದ್ಬತ್ತಿ ಮಾಡ್ತಾರಲ್ಲ ಅವರು, ಪ್ರೈವೇಟಲ್ಲಿ ಕೆಲಸ ಮಾಡ್ತಾರೆ ಅವರು, ಬೇಕ್ರಿಯಲ್ಲಿ ಕೆಲಸ ಮಾಡ್ತಾರೆ, ಹೋಟ್ಲಲ್ಲಿ, ಬೋರ್ಡಿಂಗು ಲಾಡ್ಜಿಂಗ್ ಅವ್ರ ಹತ್ರ ಬಂದ್ಬಿಟ್ಟು ಒಂದು ರೂಪಾಯಿ, ಎರಡು ರೂಪಾಯಿ, ಐದು ರೂಪಾಯಿ ತಗೊಂಡು ಏನಾನ ಮಾಡವ್ರ? ಏನು ಮಾಡಿಲ್ಲ. ಬಾಲಿವುಡ್ಡು, ಹಾಲಿವುಡ್ಡು, ಅಮಿತಾಬ್ ಬಚ್ಚನ್ ಅಂತೆ, ರಜನಿಕಾಂತ್ ಅಂತೆ, ಆಮೇಲೆ ಶಿವಾಜಿ ಪ್ರಭು ಅಂತೆ, ಈ ಇಂಥ ಅವರಿಂದ ಬಂದ್ಬಿಟ್ಟು ಡೊನೇಷನ್ ಕಲ್ಕ್ ಯಾರು ಈ ಅಂಬಾನಿ ಅಂತೆ, ಆಮೇಲೆ ಇವರು ಅಂಥವ್ರ ಹತ್ರ ಬಂದ್ಬಿಟ್ಟು ಡೊನೇಷನ್ ಇಸ್ಕೊಂಡು ಬಂದ್ಬಿಟ್ಟು ದೇವಸ್ಥಾನ ಕಟ್ಸೋರೆ ಹೊರತು ಬಡವರಿಂದ ಬಂದ್ಬಿಟ್ಟು ದೇವಸ್ಥಾನ ಏನು ಉದ್ಧಾರನೂ ಆಗಿಲ್ಲ, ಏನೂ ಆಗಿಲ್ಲ. ಬಂದ್ಬಿಟ್ಟು ಮೋದಿ ಬಂದ್ಬಿಟ್ಟು ಸುಮ್ಮನೆ ಸ್ಟಂಟ್ಗೆ ಮಾಡ್ತಾವನೆ ಹೊರತು ಬಂದ್ಬಿಟ್ಟು ಏನು ಇದು ಇದಾಗಲ್ಲ.
ಪೆಟ್ರೋಲ್ ಡೀಸೆಲ್ ರೇಟ್ ಕಮ್ಮಿ ಆಗುತ್ತೆ ಅಂತ ಅನ್ಕೊಂಡಿದ್ರ ಸರ್ ಮೋದಿ ಬಂದ ಬಳಿಕ?
ಇಲ್ಲ,
ಏನೋ ಹತ್ತು ವರ್ಷದಲ್ಲಿ ಏನೂ ಆಗಿಲ್ಲ.
ಏನಾಗಿಲ್ಲ.
ನೀವು ಏನ್ ಕೆಲಸ ಮಾಡ್ತಾ ಇದ್ರಿ?
ನಾನು ಬಿ ಬಿ ಎಂ ಪಿಯಲ್ಲಿ ಕೆಲಸ ಮಾಡ್ತಾಯಿದ್ದೆ, ನಿವೃತ್ತಿ ಆಗಿದ್ದೀನಿ.
ಈಗ ನಿವೃತ್ತಿನ? ಹಾ, ಏನ್ ಅನಿಸ್ತು ಹತ್ತು ವರ್ಷದ ಜೀವನ?
ಏನು ಪ್ರಯೋಜನ ಇಲ್ಲ ಅವರಿಂದ,
ಈಗ ದೇಶ ರಕ್ಷಣೆಗೆ, ದೇಶದ ಭದ್ರತೆಗೆ ಮೋದಿನೇ ಬೇಕು ಅಂತಾರೆ.
ಏನು ಏನು ಬೇಕಾಗಿಲ್ಲ ಅವರು. ಅವರು ದೇಶ ರಕ್ಷಣೆಗೆ ಅಲ್ಲ, ಅವ್ರ ಸ್ವಂತ ರಕ್ಷಣೆಗೆ ಕಾಪಾಡ್ಕೊಂಡ್ರೆ ಸಾಕು ಅವರು.
ಅವರಿಂದ ಏನು ಪ್ರಯೋಜನ ಇಲ್ಲ. ಮುಂಚೆ ಇದ್ದರ ಬಂದ್ಬಿಟ್ಟು ಕಾಂಗ್ರೆಸ್ ಅವರು ಇದ್ದಾಗನ್ನ ಬಡವ್ರಿಗೆ ಬಂದ್ಬಿಟ್ಟು ನಿರುದ್ಯೋಗ ಸಮಸ್ಯೆ ಅಂತ ಬಂದ್ಬಿಟ್ಟು ಎರಡು ಸಾವಿರನ ಕೊಡ್ತಾಯಿದ್ರು. ಇವಾಗಲೂ ಕೊಡ್ತಾ ಇದ್ದಾರೆ. ಆದರೆ ಅವ್ರೇನು ಕೊಡ್ತಾ ಇದ್ದಾರೆ ಬಿ ಜೆ ಪಿ ಅವರು?
ಗ್ಯಾರಂಟಿ ಯೋಜನೆಗಳ ಬಗ್ಗೆ ಏನಂತ ಏನನ್ಸುತ್ತೆ ಸರ್ ನಿಮ್ಗೆ?
ಗ್ಯಾರಂಟಿ ಯೋಜನೆ ಬಂದ್ಬಿಟ್ಟು ಬಲೆ ಬರೀ ಡೂಪು ಬಿಟ್ಕೊಂಡು ಇದು ಮಾಡ್ತವ್ರೆ. ಓಟ್ಗೋಸ್ಕರ ಹಿಂಗೆಲ್ಲ ಪುಕಾರ ಹಬ್ಬಿಸ್ತಾ ಇದ್ದಾರೆ ಹೊರತು ಅವರಿಂದ ಏನು ಕಾಣಿಸ್ತಾ ಇಲ್ಲ.
ಆ, ನೀವೀಗ ಸರ್ಕಾರಿ ನೌಕರರಾಗಿದ್ದಂಥವ್ರು, ನಿಮ್ಗೆ ಆಗು ಹೋಗುಗಳು ತುಂಬಾ ಚೆನ್ನಾಗಿ ಗೊತ್ತಿರುತ್ತೆ. ಹಿಂದೆ ಹತ್ತು ವರ್ಷ ಯು ಪಿ ಎ ಸರ್ಕಾರ, ಹತ್ತು ವರ್ಷ ಮೋದಿ ಸರ್ಕಾರ, ನಿಮ್ಗೆ ಯಾವ್ದು ಬೆಸ್ಟ್ ಅಂತ ಅನ್ಸುತ್ತೆ?
ಯು ಪಿ ಎ ಸರ್ಕಾರನೇ ಚೆನ್ನಾಗಿತ್ತು.
ಹ್ಮ್
ಇವ್ರ ಸರ್ಕಾರದ ಏನು ಪ್ರಯೋಜನ ಇಲ್ಲ. ಇವ್ರ ಸರ್ಕಾರ ಎಲ್ಲ ಬಂದ್ಬಿಟ್ಟು ಈ ಕೋಟ್ಯಾಧಿಪತಿಗೆ, ಲಕ್ಷಾಧಿಪತಿಗೆ ಅಂಥವ್ರಿಗೆ ಬಂದ್ಬಿಟ್ಟು ಸಪೋರ್ಟ್ ಮಾಡ್ತಾರೆ ಹೊರತು ಬಡವ್ರಿಗೇನು ಸಪೋರ್ಟ್ ಮಾಡ್ತಾ ಇಲ್ಲ.
ಯೂಸ್ ಇಲ್ಲ ಬಿಜೆಪಿ ಅಂತ.
ಈ ಯೂಸ್ ಇಲ್ಲ,
ಆ, ಮೋದಿ ಮತ್ತೆ ಎಲೆಕ್ಟ್ ಆಗ್ಬೇಕಾ ಬೇಡವಾ ಸರ್?
ಬೇಕಾಗಿಲ್ಲ ಅಂಥವ್ರಿಗೆ ಬೇಕಾಗಿಲ್ಲ. ಯಾಕೆ ಸುಮ್ಮನೆ ವಯಸ್ಸಾಗೈತೆ, ಅಂಥವ್ರು ಯಾಕೆ ಬೇಕು? ನಲವತ್ತು ಐವತ್ತು ವರ್ಷ ಇರೋರು ಬಂದ್ಬಿಟ್ಟು ಬೇಕಾದರೆ ಪ್ರಧಾನಿ ಆಗಲಿ. ಅರವತ್ತು ವರ್ಷ ಅರಳೋ ಮರಳು ಅಂತಾರೆ, ಅಂಥವ್ರನ್ನ ಕಟ್ಕೊಂಡು ಏನಕ್ಕೆ? ಇವಾಗ ಸ್ಟೇಟ್ ಗೌರ್ಮೆಂಟಲ್ಲಿ sixty years, central government sixty year ಬಂದ್ಬಿಟ್ಟು ರಿಟೈರ್ಡ್ ಆಗಿಬಿಡ್ತಾರೆ. ಅವ್ರನ್ನೂ ಅದೇ ಥರ ಮಾಡಿಬಿಡ್ಬೇಕು,
ಪೊಲಿಟಿಷಿಯನ್ಸ್ಗೂ ಅದೇ ತರ ಬೇಕು ಅಂತ.
ಅವ್ರಿಗೂ ಅದೇ ಥರ ಮಾಡಿಬಿಡ್ಬೇಕು. ಅವ್ರು ಏನು ಮಾತಾಡ್ತಾರೆ ಅಂದ್ರೆ ಅವ್ರಿಗೆ ಗೊತ್ತಾಗಲ್ಲ.
ಆ, ನಿಮಗೆ ಮೋದಿ ಭರವಸೆ, ಈಗ ಕಪ್ಪು ಹಣ ವಾಪಸ್ ತರೋದು, ಅಥವಾ ಪೆಟ್ರೋಲ್ ಡೀಸೆಲ್ ಕಮ್ಮಿ ಮಾಡ್ತೀನಿ ಅಂತ ಹೇಳಿದ್ದು, ಅಥವಾ ಬೆಲೆ ಏರಿಕೆ ಕಡಿಮೆ ಮಾಡ್ತೀನಿ ಅಂತ ಹೇಳಿರುವಂಥದ್ದು, ಈ ದೇಶ ರಕ್ಷಣೆ, ಇದರಲ್ಲಿ ನಿಮಗೆ ಈ ಕೆಲಸಗಳಲ್ಲಿ ಮೋದಿ ಒಂದು ಕೆಲಸ ಮಾಡಿದ್ದಾರೆ ಹತ್ತು ವರ್ಷದಲ್ಲಿ ಅಂತ ಯಾವ್ದು ಅಂತ ಅನಿಸ್ತಾ ಇದೆ?
ಇವಾಗ ಒಂದು ಸತಿ ಪೆಟ್ರೋಲು ಡೀಸೆಲ್ ರೇಟು ಜಾಸ್ತಿ ಮಾಡಿದ್ರೆ ತಿರ್ಗಾ ಇಳ್ಸೋಕ್ಕಾಗಲ್ಲ. ಯಾವುದೇ ಸರಿ ರೇಟ್ ಒಂದು ಒಂದು ಸತಿ ಬಂದ್ಬಿಟ್ಟು ಏರ್ಸವ್ರು ಅಂದರೆ ಬಂದ್ಬಿಟ್ಟು ಇಳಿಸ್ಬೇಕಾದ್ರೆ ಯಾರ ಕೈಯಲ್ಲೂ ಆಗೋದೇ ಇಲ್ಲ. ಅದು ಸ್ಟೇಟ್ ಗೌರ್ಮೆಂಟಲ್ಲೂ ಆಗಲ್ಲ, ಸೆಂಟ್ರಲ್ ಗೌರ್ಮೆಂಟಲ್ಲೂ ಆಗಲ್ಲ.
ಅಲ್ಲ, ಮೋದಿ ಯಾವ ಕೆಲಸ ನಿಮಗೆ ಎಷ್ಟು ಖು- ಖುಷಿ ಕೊಟ್ಟಿದೆ? ಓ
ಯಾವ ಯಾವುದು ಇದು ಮಾಡಿಲ್ಲ. ಅವರೆಲ್ಲ ಬಂದ್ಬಿಟ್ಟು ಈ ದೊಡ್ಡ ದೊಡ್ಡ ಇವ್ರಿಗೆ ಇದು ಮಾಡೋವ್ರಿಗೆ ಹೊರತು ಬಿಸ್ನೆಸ್ ಮ್ಯಾನ್ ಸಪೋರ್ಟ್ ಮಾಡಿಬಿಟ್ಟು ಅವರಿಂದ ದುಡ್ಡು ತಗೊಂಡು ರಾಮ ಮಂದಿರ ಕಟ್ಸ್ಕೊಂಡು ಅವ್ರ ಸ್ಕೋಪ್ ತೋರಿಸ್ಕೊಂಡು ತೋರಿಸ್ಕೊಂತವ್ರೆ ಹೊರತು ಬಡವ್ರಿಗೇನು ಮಾಡಿಲ್ಲ ಅವರು.
ಬಿಸ್ನೆಸ್ ಮ್ಯಾನಿಗೆ. ಸೊ ಈ ಬಾರಿ ಬೆ- ಮೋದಿ ಬೇಡ ಅಂತ.
ಮೋದಿ ಬೇಡ, ಯಾಕೆ ಸುಮ್ಮನೆ ಅಂಥವ್ರು ಯಂಗ್ ಏಜ್ ಅವ್ರಿಗೆ ಕೊಡಲಿ ಬೇಕಾದರೆ.
ಮೋದಿ ಅಂತವರು ಬೇಕಾಗಿಲ್ಲ ದೇಶಕ್ಕೆ.
ಮೋದಿ ಬಂದ್ರೆ ದೇಶ ಸೇಫ್ ಆಗುತ್ತೆ ಅಂತಾರಲ್ಲ, ಏನಂತ?
ಏನು ಏನು ಸೇಫ್ ಆಗಲ್ಲ, ಏನಾಗಲ್ಲ, ಇನ್ನ ಹಾಳಾಗುತ್ತೆ ಬೇಕಾದರೆ.
ಹ್ಮ್.
ಮೋದಿಯಿಂದ ಬಂದ್ಬಿಟ್ಟು ಏನು ಉದ್ಧಾರ ಆಗಲ್ಲ. ಮೋದಿ ಸೇಫ್ ಆಗ್ಬೋದು, ಯಾಕೆ ಗೊತ್ತಾ? ಅವ್ರ ಬಾಡಿ ಗಾರ್ಡು, ಕಮಾಂಡ್ರೋ ಈ ಸ್ಪೆಷಲಿಟಿ ಇರುತ್ತೆ, ಅದರಿಂದ ಅವ್ರು ಸೇಫ್ ಆಗ್ಬೋದೇ ಹೊರತು ಜನರು ಮಾತ್ರ ಉದ್ಧಾರ ಆಗಲ್ಲ, ಜನರು ಸೇಫು ಆಗಲ್ಲ.